Hi friends, welcome to my channel. ನಾವಿವತ್ತು ಚಳ್ಳಕೆರೆಗೆ 30 ಅಥವಾ 28 ಕಿಲೋಮೀಟರ್ ದೂರದಲ್ಲಿದ್ದೀವಿ. ಇದು ಈ ಸರ್ವೆ ನಂಬರಲ್ಲಿ 3 ಪೋಡ್ ಇರುವಂಥದ್ದು. ಅದರಲ್ಲಿ 2 ಪೋಡ್ ಕೊಡ್ತಾರೆ. ಅಂದರೆ ಟೋಟಲಿ 18 ಎಕರೆ ಇರುವುದು. ಮೂವರು ಅಣ್ತಮ್ಮಗಳು, ಅದರಲ್ಲಿ ಇಬ್ಬರು ಕೊಡ್ತಾ ಇದ್ದಾರೆ. ಅಂದರೆ ಈ ಕಡಲೆಕಾಯಿ ಹಾಕಿದಾರಲ್ಲ, ಇಲ್ಲಿಂದ ಏಕ ಅಲ್ಲಿವರೆಗೂ ಒಬ್ರದ್ದು ಕೇವಲ ಕಡಲೆಕಾಯಿ ಹಾಕಿರೋದು. ಪಕ್ಕದಲ್ಲಿ ಬೀಳಿದೆ, ಅದು ಕೊಡೋದಿಲ್ಲ. ಇದು ಪಕ್ಕದಲ್ಲಿರುವುದು ಕೂಡ ಬೀಳಿರುವಂಥದ್ದು ಕೂಡ ಕೊಡುವಂಥದ್ದು. ಟೋಟ್ಲ್ 12 ಎಕರೆ ಕೊಡುವಂಥ ಜಮೀನಿದು. ಕೆಂಪು ನೆಲ, ತುಂಬ ಚೆನ್ನಾಗಿದೆ ನೋಡಿ, ಕಾಣಿಸ್ತಾ ಇದೆ. ಇನ್ನು ಏಕ ಅಲ್ಲಿ ಹೊಂಗೆ ಗಿಡ ಕಾಣಿಸೋವರೆಗೂ ಅಲ್ಲಿವರೆಗೂ ಜಮೀನಿದೆ. ಈ ಜಮೀನು ಪಕ್ಕದಲ್ಲಿ ನಿಮ್ಗೆ ಕಾಣಿಸ್ತಾ ಇರ್ಬೋದು ಬೀಳು, ಅದು ಕೂಡ ಕೊಡುವಂಥದ್ದೇ. ಇದು 6 ಎಕರೆ, ಅದು 6 ಎಕರೆ, ಟೋಟಲ್ 12 ಎಕರೆ ಕೊಡುವಂಥ ಜಮೀನು. ಇಲ್ಲಿಗಾಗಲೇ ಪಕ್ಕದಲ್ಲಿ ತೋಟಗಳು ಕಾಣಿಸ್ತಾ ಇದ್ದಾವೆ ನಿಮ್ಗೆ ಈಗಾಗಲೇ ನೋಡಿ. ಅಲ್ಲಿ ದೂರದಲ್ಲಿ ಕಾಣಿಸ್ತಾ ಇದೆ, ತೆಂಗಿನ ಮರ ಎಲ್ಲ ಕಾಣಿಸ್ತಾ ಇದೆ ಅಲ್ಲಿ. ಇನ್ನು ನಿಮಗೆ ಪಕ್ಕದಲ್ಲೇ ರೋಡ್ ಸಿಗುವಂಥದ್ದು ನೋಡಿರಿ. ಅಲ್ಲೇ ತಾರ್ ರೋಡ್ ಹೋಗ್ತಾ ಇದೆ, ಅಲ್ಲಿ ಬೈಕ್ ಹೋಗ್ತಾ ಇದೆ, ಕಾಣಿಸ್ತಾ ಇದೆ ನಿಮಗೆ, ಅದೇ ತಾರ್ ರೋಡು. ಇನ್ನು ಇಲ್ಲಿ ಕೂಡ ಪಕ್ಕದಲ್ಲೇ ತೋಟ ಇದೆ. ಇನ್ನು ಕೆಳಗಡೆ ಕೂಡ ಈ ರೋಡ್ ಪಕ್ಕ ಜಮೀನಲ್ಲೂ ಕೂಡ ತೋಟ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ ಜಮೀನು. ಸ್ನೇಹಿತರೆ, ಹೊಸಬರಾಗಿ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವ ಬೆಲ್ ಐಕನ್ನ ಆನ್ ಮಾಡ್ಕೊಳ್ಳಿ. ಯಾಕೆಂದರೆ ನಾವು ಪ್ರತಿದಿನ ಕೂಡ ಜಮೀನಿಗೆ ಸಂಬಂಧಪಟ್ಟ, ಸೈಟಿಗೆ ಸಂಬಂಧಪಟ್ಟ, ಮನೆಗೆ ಸಂಬಂಧಪಟ್ಟ ವಿಡಿಯೋಗಳನ್ನು ನಾವು ಅಪ್ಲೋಡ್ ಮಾಡ್ತಾ ಇರ್ತೀವಿ. ನೀವು ವಾಚ್ ಮಾಡ್ಬೋದು. ಬೇರೆಯವರಿಗೆ ಯೂಸ್ ಆಗೋಂಥ, ಅಂದರೆ ನಿಮ್ಮ ಸ್ನೇಹಿತರು ಅಥವಾ ಬಂಧು ಬಳಗ ಯಾರಿಗೇ ಆಗಲಿ ಉಪಯೋಗ ಆಗುವಂಥ ಮಾಹಿತಿನ ನೀವು ಕೂಡ ಶೇರ್ ಮಾಡ್ಬೋದು ಅಂತ ಹೇಳ್ತಾ, ಇದೇ ರೀತಿ ಮುಂದಿನ ಜಮೀನಲ್ಲಿ ಮತ್ತೊಂದು ವಿಡಿಯೋದಲ್ಲಿ ನಿಮ್ಮ ಮುಂದೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.